Okay, ಅಭಿನಯ ಚಕ್ರವರ್ತಿ ನಮ್ಮ ನೆಚ್ಚಿನ ಬಾದ್ಶಾ kiccha sudeep sir. Okay, ನೀವೆಲ್ಲರೂ ಅವರಿಗೋಸ್ಕರ ಪ್ರೀತಿಯಿಂದ ಕಾಯ್ತಾ ಇದ್ದೀರಾ. ಸರ್ನ ಮೇಲೆ ವೇದಿಕೆ ಮೇಲೆ ಕರೆಯೋಕ್ಕಿಂತ ಮುನ್ನ ನಮ್ಮ kiccha sudeep ಸರ್ ಅವರ ನೆಕ್ಸ್ಟ್ ಜಾನ್ವರಿನಲ್ಲಿ ನಿಮ್ಮ ಮುಂದೆ ಬರೋದಕ್ಕೆ ಸಜ್ಜಾಗಿದ್ದಾರೆ. ಈಗ ನಮ್ಮ ಜೂನಿಯರ್ ಕಿಚ್ಚ ಸಂಚಿತ್ ಸಂಜೀವ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಈಗ ಸಂಚಿತ್ ಸಂಜೀವ್ ಅವರು ಮೊದಲಿಗೆ ಮಾತಾಡ್ತಾರೆ. Check check.
ಮೊದಲನೇದಾಗಿ ಇಲ್ಲಿ ಬಂದಿರೋರು ಎಲ್ಲರಿಗೂ ದೊಡ್ಡ ದೊಡ್ಡ ನಮಸ್ಕಾರ. ಈ ಒಂದು ವೇದಿಕೆ ಮೇಲೆ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟೋದಕ್ಕೆ very very big thank you. ಇಲ್ಲಿ ಎಷ್ಟು ಜನ Max ನೋಡಿದ್ರಿ? ನೀವೆಲ್ಲ ಸೇರಿ ಈ ಸಿನಿಮಾ ಒಂದು ದೊಡ್ಡ ಮ್ಯಾಕ್ಸಿಮಮ್ ಬಿಗ್ ಹಿಟ್ ಮಾಡಿದಕ್ಕೆ big thank you from our side. But ಇವತ್ತುವರೆಗೂ I think ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ನಿಮಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಬಟ್ ಟುಡೇ ನಿಮ್ಮ ಫ್ಯಾನ್ಸ್ ಮಧ್ಯೆ ನಿಂತ್ಕೊಂಡು ಒಬ್ಬ ಫ್ಯಾನ್ ಆಗಿ I want say a very very big congratulations to Deep ಮಾಮ, and want to see you on screen much much sooner, probably with a Max 2. So let's hope for that.
So okay, ನಮ್ಮ ಜೂನಿಯರ್ ಕಿಚ್ಚ ಸಂಚಿತ್ ಸಂಜೀವ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ನಿಮ್ಮ ಮನೆಗೆ ತೆರೆಯ ಮೇಲೆ ಬರ್ತಾ ಇದ್ದಾರೆ ಶೀಘ್ರವಾಗಿ, ಅವ್ರಿಗೂ ಕೂಡ ಆಲ್ the very best ಅಂತ ಹೇಳ್ತಾ, ಸೊ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತ ಕ್ಷಣ ಬಂದಾಯ್ತು. ತಡ ಮಾಡದೆ ವೇದಿಕೆಗೆ ಸ್ವಾಗತಿಸೋಣ ಮ್ಯಾಕ್ಸಿಮಮ್ ಚಪ್ಪಾಳೆಗಳ ಮೂಲಕ ಬಾದ್ಶಾ kiccha sudeep ಅವರನ್ನ. Congratulation sir, congratulation sir. ಮೊದಲಿಗೆ ನಮ್ಮ ಬಾದ್ಶಾ kiccha sudeep ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಟ್ಟಿದೆ ಸರ್ ನಿಮ್ಗೆ. ಅಬ್ಬಾ ಸಿಕ್ಕಾಬಡೆ. ಇವಾಗ ನೀವು ನಿಮ್ಮ ಅಭಿಮಾನಿಗಳು ಸರ್.
ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ ಹಿಂದೆ ಹಿಂದೆ ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಇಲ್ಲಿ ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್, ಕನ್ನಡ ಸೌಂಡ್. ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, Max ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ನನ್ನ KRG ಮಿತ್ರರು, ನನ್ನ ನಿರ್ದೇಶಕರು ಕಲೈಪುಲಿ ದಾನು, ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೇನೆ. Thank you so much. ದಯವಿಟ್ಟು ಯಾರು ತಳ್ಳಬೇಡಿ, ನಾನು ನಿಮಗೋಸ್ಕರನೇ ಬಂದಿರೋದು, ತಳ್ಳಬೇಡಿ. Thank you. Max ನೋಡಿದ್ರ? ಇದು ಓ ಅಂದಿದ್ದು, ನೋ ಅಂದಿದ್ದು? ಓ ಅನ್ಬೇಡಿ, ಒಂದು ಕೆಲಸ ಮಾಡಿದ್ರೆ ನೋ ಅಂದ್ರೆ ನೋಡಿದ್ರೆ ಏ ಅಂತ ಹೇಳಿ. ಹಾ, ಓಕೆ. ನಮ್ಮ ನಿರ್ದೇಶಕರಿಗೆ Vijay, thank you sir, thank you giving for this, thank you for giving Max to me and everybody here. Thank you so much. ಕೂತ್ಕೊಳ್ಳಿ ಸರ್, ಪ್ಲೀಸ್ ಇದಾವೆ.
ಎಲ್ಲಿ ಸರ್? ಮೊದಲನೇದಾಗಿ 2.5 ವರ್ಷ ನನಗೆ ಸಿನಿಮಾ ಕೊಡಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀನಿ. ವಿಜಯ್, ನಿಮ್ಮೂರಲ್ಲ ಅಂದ್ರೆ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನು ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ Max ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ thank you so much. Because ಇಷ್ಟೇ ದಿನಗಳು ನನಗಿದ್ದಿದ್ದು PR ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ, ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟಾಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸೋದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. GT ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish all my team over here, wonderful people, I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ, thank you all for calling. Love you, thank you.
Okay, ನಿರ್ದೇಶಕರನ್ನ ವಿಜಯ್ ಸರ್ ಅವರನ್ನ, ಕಾರ್ತಿಕ್ ಸರ್, ಯೋಗಿ ಸರ್, ಇಡೀ ಸಿನಿಮಾ ತಂಡದವರು, ಸುಕೃತ ದಯವಿಟ್ಟು ಬನ್ನಿ, ಸಂಯುಕ್ತ ಅವರು, ಸಾರಾ ಗೋವಿಂದ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ.
ನನ್ನ ಸ್ನೇಹಿತನಾದಂತ ಚಕ್ರವರ್ತಿ ಎಲ್ಲ ಇದ್ರು, thank you sir, ತುಂಬಾ ಸಪೋರ್ಟ್ ಮಾಡಿದ್ರೆ. Big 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 thanks to Rockline Venkatesh ಅವರೇ, you made this happen. Once more ಎಲ್ಲರಿಗೂ ಲವ್ you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
Sir ಹೇಳಿದ್ದು ಮ್ಯಾಕ್ಸಿಮಮ್ ಸೌಂಡ್ ಬರ್ಲಿ ಅಂತ. ಸೊ ಈಗ ನಮ್ಮ ಬಾದ್ಶಾ ಕಿಚ್ಚ ಅವ್ರಿಗೊಂದ್ಸಲ ಮ್ಯಾಕ್ಸಿಮಮ್ ಸೌಂಡ್ ಮ್ಯಾಕ್ಸ್.
Okay, so.